SRI GURUCHARITHRAE ADHYAYA NALAVATTU. ನಂತರ ಶ್ರೀ ಗುರುಗಳ ಲೀಲೆಗಳನ್ನು ಈ ರೀತಿ ಹೇಳತೊಡಗಿದರು. ನಾಮಧಾರಕ, ಶ್ರೀ ಗುರುಗಳ ಸಾಮರ್ಥ್ಯವು ಹತ್ತು ದಿಕ್ಕಿಗೂ ಹರಡಿತು. ಒಬ್ಬ ಕುಷ್ಠರೋಗಿ ಬ್ರಾಹ್ಮಣನು ಗಂಧರ್ವಪುರಕ್ಕೆ ಬಂದು ಶ್ರೀ ಗುರುಗಳನ್ನು ದರ್ಶಿಸಿ ತನ್ನ ದುಸ್ಥಿತಿಯನ್ನು ಬಿನ್ನವಿಸಿಕೊಂಡು ಅಳತೊಡಗಿದನು. ಶ್ರೀ ಗುರುಗಳು ಅಪಾರ ದಯೆಯಿಂದ ಅವನ ಮೇಲೆ ಅಮೃತ ದೃಷ್ಟಿಯನ್ನು ಹರಸಿದರು. ಆ ಪಕ್ಕದಲ್ಲಿ ಕಟ್ಟಿಗೆ ಮಾರುವವನು ಹೋಗುತ್ತಿರಲು ಅವನ ಕಟ್ಟಿಗೆ ಹೊರೆಯಿಂದ ಒಂದು ಔದುಂಬರ ಕಟ್ಟಿಗೆ ತೆಗೆದು ಕುಷ್ಠರೋಗಿಗೆ ಕೊಟ್ಟು, ಇದನ್ನು ಸಂಗಮದಲ್ಲಿ ನೆಟ್ಟು ದಿನವೂ ನೀರು ಹಾಕುತ್ತಾ ಇರು, ಅದು ಚಿಗುರಿದರೆ ನಿನ್ನ ರೋಗವು ವಾಸಿಯಾದಂತೆಯೇ ಎಂದು ಕಳಿಸಿಕೊಟ್ಟರು. ಆತನು ಅದೇ ರೀತಿಯಲ್ಲಿ ಅದನ್ನು ನೆಟ್ಟು ಅದಕ್ಕೆ ನೀರು ಹಾಕುತ್ತಿದ್ದನು. ಶ್ರೀ ಗುರುಗಳ ಶಿಷ್ಯರು ಕೆಲವರು ಅವನೊಡನೆ, ಓ ಹುಚ್ಚು ಬ್ರಾಹ್ಮಣ, ಒಣಗಿದ ಔದುಂಬರದ ಕಟ್ಟಿಗೆ ಚಿಗುರುವುದಿಲ್ಲ, ನಿನ್ನ ರೋಗವು ವಾಸಿಯಾಗುವುದಿಲ್ಲ. ಇದೇ ಶ್ರೀ ಗುರುಗಳ ಮಾತಿಗರ್ಥ, ನಿನಗೆ ಶ್ರಮವೇ ಉಳಿಯುವುದು. ಅದಕ್ಕಾತನು, ಅಯ್ಯ, ಗುರುಗಳು ಹೇಳಿದ ಹಾಗೆ ಮಾಡುವುದೇ ನನ್ನ ಕೆಲಸ, ಆತನ ಮಾತನ್ನು ಉಳಿಸಿಕೊಳ್ಳುವುದು ನನ್ನ ಕರ್ತವ್ಯ ಎಂದನು. ಅವರೆಲ್ಲ ಗುರುಗಳ ಬಳಿಗೆ ಹೋಗಿ, ಸ್ವಾಮಿ, ಅವನು ಹೀಗೆ ಹೇಳುತ್ತಿರುವನು, ನಂತರ ನಿಮ್ಮ ಮಾತು ಹುಸಿಯಾದರೆ ನಿಮಗೆ ಅಪಕೀರ್ತಿ ಎಂದು ಹೇಳಿದರು. ಶ್ರೀ ಗುರುಗಳು ನಕ್ಕು, ಅವನು ಶುದ್ಧ ಮನಸ್ಸಿನಿಂದ ಮಾಡುತ್ತಿರುವನು, ಶುದ್ಧ ಭಕ್ತಿಯಿಂದ ಉದ್ಧಾರವಾಗುತ್ತಾನೆ ಎಂದರು. ಈ ಶಿಷ್ಯರಿಗೆ ಒಂದು ಉದಾಹರಣೆ ಸಹ ಹೇಳಿದರು. ಒಬ್ಬ ಬೇಡರವನು ಒಬ್ಬ ರಾಜಕುಮಾರನಿಗೆ ಸಹಾಯ ಮಾಡಿದನು. ಅವನಿಗೆ ಅಲ್ಲಿ ಒಂದು ಶಿವಲಿಂಗವು ದೊರೆಯಿತು. ಅದನ್ನು ಹೇಗೆ ಪೂಜಿಸಬೇಕೆಂದು ರಾಜಕುಮಾರನನ್ನು ಕೇಳಿದರೆ ಆತನು ನಿತ್ಯ ನೀರಿನಿಂದ ತೊಳೆದು ಸ್ಮಶಾನದಲ್ಲಿ ದೊರೆಯುವ ಬೂದಿಯನ್ನು ತಂದು ಆ ಲಿಂಗಕ್ಕೆ ಹಚ್ಚು, ನೀನು ಏನು ಊಟ ಮಾಡುತ್ತೀಯೋ ಅದನ್ನೇ ನಿವೇದನೆ ಮಾಡಿ ತಿನ್ನು ಎಂದು ಹೇಳಿದನು. ಹಾಗೆಯೇ ಮಾಡುತ್ತಿರಲು ಒಂದು ದಿವಸ ಚಿತಾಭಸ್ಮ ದೊರೆಯಲಿಲ್ಲ. ಆತನು ನಿರಾಶೆಯಿಂದ, ಅಯ್ಯೋ, ನಾನು ಶಿವಪೂಜೆಯನ್ನು ಗುರುಗಳು ಹೇಳಿದ ಹಾಗೆ ಮಾಡದೇ ಹೋದೆನೆ ಎಂದು ಚಿಂತಿಸುತ್ತಿದ್ದರೆ ಆತನ ಹೆಂಡತಿಯು ತನ್ನನ್ನು ಸುಟ್ಟು ಚಿತಾಭಸ್ಮದೊಡನೆ ಪೂಜೆ ಮಾಡೆಂದಳು. ಕೊನೆಗೆ ಆತನು ಹಾಗೆಯೇ ಮಾಡಿದನು. ಪೂಜೆಯನ್ನು ಪೂರ್ತಿ ಮಾಡಿ ಪ್ರಸಾದವನ್ನು ಕೊಡಲು ಮಾಮೂಲಿನಂತೆ ಹೆಂಡತಿಯನ್ನು ಕರೆಯಲು ಆಕೆಯು ಬಂದು ಪ್ರಸಾದವನ್ನು ತೆಗೆದುಕೊಂಡಳು. ಆಗ ಶಿವನು ಪ್ರತ್ಯಕ್ಷನಾಗಿ ಅವರಿಗೆ ವರಗಳನ್ನು ಕೊಟ್ಟನು. ದೇವತೆ, ಮಂತ್ರಗಳು, ವೈದ್ಯರು, ಪುಣ್ಯತೀರ್ಥ, ಗುರುಗಳು ಇವರ ಬಗ್ಗೆ ಯಾರು ಹೇಗೆ ಭಾವಿಸಿದರೆ ಅದೇ ರೀತಿ ಫಲಗಳನ್ನು ಹೊಂದುವರು ಎಂದು ಬೋಧಿಸಿದರು. ಮರುದಿನ ಶ್ರೀ ಗುರುಗಳು ಸ್ನಾನಕ್ಕೆ ಹೋಗುವಾಗ ನರಹರಿ ಶರ್ಮಾ ಅತ್ತಿ ಕಡ್ಡಿಗೆ ನೀರನ್ನು ಹಾಕಿ ಆಗಲೇ ನಮಸ್ಕರಿಸುತ್ತಿದ್ದನು. ಶ್ರೀ ಗುರುಗಳು ತಮ್ಮ ಕಮಂಡಲದಿಂದ ಎರಡು ಹನಿ ನೀರನ್ನು ಆ ಕಟ್ಟಿಗೆಯ ಮೇಲೆ ಚುಮುಕಿಸಿ ಸ್ನಾನಾನುಷ್ಠಾನಗಳನ್ನು ಪೂರ್ತಿ ಮಾಡಿಕೊಂಡು ಪುನಃ ಬರುವಾಗ ಒಣಗಿದ ಅತ್ತಿ ಕಟ್ಟಿಗೆಯು ಚಿಗುರಿತು. ನರಹರಿ ಶರ್ಮನ ರೋಗವು ಅದೃಶ್ಯವಾಯಿತು. ಆತನು ಭಕ್ತಿ ಪರವಶತೆಯಿಂದ ಶ್ರೀ ಗುರುಗಳನ್ನು ಹೊಗಳಿದನು ಎಂದು ಸಿದ್ಧರು ಹೇಳಿದರು. ನಾಮಧಾರಕ, ಯಾವ ವ್ಯಕ್ತಿಗೆ ನಡೆದಾಡುವ ಗುರುಗಳಲ್ಲಿ ಅಪಾರವಾದ ಭಕ್ತಿ ವಿಶ್ವಾಸಗಳು ಬೇರೂರುವುದೋ ಅವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ರೋಗಗಳೇನು, ಮೃತ್ಯುವೂ ಸಹ ದೂರಕ್ಕೆ ಓಡಿ ಹೋಗುವುದೆಂದರೆ ಅತಿಶಯೋಕ್ತಿಯಲ್ಲ. ಹುಷಾರಾಗಿ ಕೇಳಿ ಗುರುತಿಟ್ಟುಕೋ ಎಂದು ಸಿದ್ಧರು ಹೇಳಿದರು. ಇಲ್ಲಿಗೆ ನಲವತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.